ನಮಸ್ಕಾರ boss, welcome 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 back to my YouTube channel. ಒಂದು ವಾರದ ನಂತರ ಮತ್ತೆ ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ, ನಾನು ಇಳಿಯುವುದೇ ಪೀಕಲ್ಲಿ.
ಓಕೆ.
ನಾನು ಇಳಿದಂಥ ಪ್ಲೇಸಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ ಎರಡರಿಂದ ಮೂರು ಸ್ಕ್ವಾಡ್ ಇಳಿದಿದೆ ಮಾಜಿ. ಅವ್ರು ಅನ್ಕೊಂಡಿದ್ದಾರೆ ಪೀಕಿ ಕಿಂಗ್ ನಾವೇ ಅಂತ, ಆದರೆ ಅವ್ರಿಗೆ ಗೊತ್ತಿಲ್ಲ ನಾನು ಪೀಕನ್ನು ಗ್ರೇವೇಡ್ ಮಾಡ್ತೀನಂತ. ಯಾಕಂತಂದರೆ ಯಾವತ್ತಿದ್ರು ಪೀಕು. ಅರೆ ಬಾಪ್ರೆ, ಒಬ್ಬನಿಗಂತೂ ಸರಿಯಾಗಿ ಬಾಡಿ ಬಾಡಿ ಕೊಟ್ಟು ನಾಕ್ ಮಾಡಿದ್ದೇನೆ. ಅವರೇ ಇನ್ನೊಬ್ಬ ಯಾವನೋ ಫೈರ್ ಮಾಡ್ತಾ ಇದ್ದಾನೆ, ಇಲ್ಲೇ ಒಗ್ಗರ್ಸ್ಕೊಡ ಮಚ್ಚಿ.
Double takedown.
ಅರೆ ಬಾಪ್ರೆ ಮಚ್ಚಿ, ಇಳಿದ ತಕ್ಷಣ ಒಂದು ಸ್ಕ್ವಾಡ್ ಅಂತೂ ಲಾಬಿ ಕಳಿಸಿದೆ. ಇನ್ನೂ ಪೀಕಲ್ಲಿ ಬೇಜಾನ್ ಎನಿಮಿಗಳಿದ್ದಾರೆ, ಅವರನ್ನು ಲಾಬಿ ಕಳಿಸೋದು ಇನ್ನೂ ಬಾಕಿ ಇದೆ.
अच्छा।
ಮಚ್ಚಿ ಇಲ್ಲಿ ಫುಟ್ ಸ್ಟೆಪ್ ಬರ್ತಾ ಇದೆ, ಯಾವನೋ ಬಂದ ಅನ್ಸುತ್ತೆ ಲಾಬಿಗೆ ಹೋಗಕ್ಕೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Sorry, no more second chance ತಮ್ಮ. ಮಚಿ ಯಾವನೊಬ್ಬ ಶಾಂತನಿಯ ಕ್ಯಾರೆಕ್ಟರ್ ಹಾಕೊಂಡು ಮೇಜ್ ಸೈಡ್ ಇಳ್ದ. ಅರೆ ಅರೆ ಅರೆ, ಇಲ್ಲೇ ಇದ್ದಾನೆ. ಒಂದು ಏಮ್ ಕರೆಕ್ಟಾಗಿ ಕನೆಕ್ಟ್ ಆಗಲಿಲ್ಲ ಮಚಿ. ಅಯ್ಯೋ ದುರ್ವಿಧಿ, ಮತ್ತೆ ಮೇಲ್ಗಡೆ ಹೋದ. ಅರೆ ಬಾಪ್ರೆ, ಒಬ್ಬನಿಗಂತೂ ಸರಿಯಾಗಿ ರೆಡ್ ನಂಬರ್ ಹೊಡೆದು ನಾಕ್ ಮಾಡಿದ್ದೇನೆ. ಇನ್ನೊಬ್ಬ ಇದ್ದಾನೆ. ಅರೆ ಅರೆ ಅರೆ, ವಾಲ್ ಹಾಕೊಂಡ ಮಚಿ.
Unstoppable.
ಇನ್ನೊಬ್ಬನಿಗೂ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಕೊಟ್ಟು ಅವನನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ.
Rampage.
ಇಲ್ಲಿಗೆ ನನ್ನ 7 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅರೆ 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 ಅರೆ, ಇಲ್ಲಿ ಯಾವನೋ ಇನ್ನೊಬ್ಬ ಎಂಟ್ರಿ ಕೊಟ್ಟ ಮಚಿ. ಅರೆ ಬಾಪ್ರೆ, ಅವಂಗೂ ಸಾಯಿಕ ರೆಡ್ ನಂಬರ್ ಹೊಡೆದು ಅವನನ್ನು ನಾಕ್ ಮಾಡಿದ್ದೇನೆ. ಅವನನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಇಲ್ಲಿಗೆ ನನ್ನ 8 ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನೊಬ್ಬ ಯಾವನೋ ಎಂಟ್ರಿ ಕೊಟ್ಟ ಮಚಿ. ಯಾವನೋ ನನ್ನ ಮೇಲೆ ರಶ್ ಹೊಡೆದ ಅಂತ ನಾನು ಇಡೀ ಪೀಕ್ ಮನೆನೇ ಸುತ್ತಾಕ್ದೆ. ಇವು ಅಂತಮ್ಮ ನೋಡಿದರೆ ಎದುರು ಪುಕ್ಕಳ ಗುರು. ನಾನು ಆಗ ಸರಿಯಾಗಿ ಡ್ಯಾಮೇಜ್ ಇದ್ದೀನಂತ ರಶ್ ಮಾಡ್ದ. ಈಗ ರಶ್ ಮಾಡೋಕ್ಕೆ ಅಂತಮ್ಮ ಹಿಂದೆ ಮುಂದೆ ನೋಡ್ತವನೆ. ಅರೆ ಬಾಪ್ರೆ ಮಚಿ, ಈ ಅಂತಮ್ಮನಿಗೂ ಸರಿಯಾಗಿ MP40ಯಲ್ಲಿ ಹೆಡ್ ಶಾಟ್ ಹೊಡೆದು ಇಲ್ಲಿ ನನ್ನ 9ನೇ ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಅದೇ ರೀತಿ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆಲ್ಮೋಸ್ಟ್ ಪೀಕಲ್ಲೆಲ್ಲ ಕ್ಲಿಯರ್ ಆದರು ಅಂತ ಅಂದ್ಕೊಳ್ತೀನಿ. ಎಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮುಂದೆ ಎನಿಮಿಗಳಿರೋ ಕಡೆಗೆ. ನಾನು ಪೀಕಲ್ಲಿ ಎನಿಮಿಗಳು ಖಾಲಿ ಆದ ಅಂತ ಅಂದ್ಕೊಂಡ್ರೆ ಇವನು ಯಾವನೋ ಅಂತ ನಮ್ಮ ಪೀಕಲ್ಲಿ ಧೈರ್ಯವಾಗಿ ರಿವೈವ್ ಮಾಡಿಬಿಟ್ಟಲ್ಲ ಮಾಚಿ. ರಿವೈವ್ ಮಾಡಿ ಅಂತೂ ಹೊಗೆ ಆಗಿಸ್ಕೊಂಡ ಇವನ ಟೀಮೇಟ್ಗಳು. ಓಹೋ, ಇಲ್ಲೇ ಲ್ಯಾಂಡ್ ಆಗ್ತಾ ಇದ್ದಾರೆ. ಎಷ್ಟು ಜನ ಇಳಿತವ್ರೆ ಮಚ್ಚಿ? ಇಬ್ಬರೇನಾ? ಇವರು 3v4 ಆಡ್ತವ್ರೆ ಅನ್ಸುತ್ತೆ. ನಂತರ ಸೋಲೋ ವರ್ಸಸ್ ಸ್ಕ್ವಾಡ್ ಅಲ್ಲ ಮಚ್ಚಿ, 3 ವರ್ಸಸ್ 4.
अरे कहना क्या चाहते हो?
ಅರೆ ಬಾಪ್ರೆ ಮಚಿ, ಇಳಿದ ತಕ್ಷಣ ಅಂತ ಮಗ ಹೆಡ್ ಶಾಟೇ ಕನೆಕ್ಟ್ ಆಯ್ತಲ್ಲ ಗುರು. ಓಹೋ, ಇನ್ನ ಇವರು ಟೀಮೇಟಲ್ಲಿ ಒಬ್ಬನೇ ಒಬ್ಬ ಬದುಕಿದ್ದಾನೆ.
ಎಸ್.
ಅರೆ ಮಚ್ಚಿ, ಅಂತ ಮಗ ಸಾರೇ ಡ್ಯಾಮೇಜ್ ಬಿದ್ದಿದೆ. ಅಂತ ಮುಂದೆ ಹತ್ತು ಹರಿದು ಊರು ಬಾಗ್ಲಾಗಿದೆ. ಏ ಅಂತ ಉಕ್ಕಂಗಾಗಿದ್ದಾನೆ. ಅರೆ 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 ಬಾಪ್ರೆ, ಅಂತಮ್ಮನವ್ರು ಏನೋ ಕಿತ್ತು ಗುಡ್ಡೆ ಹಾಕ್ತೀವಂತ ರಿವಾಯಾಗಿ ಬಂದರು. ನೋಡಿದರೆ ಅಂತಮ್ಮನವರು ಎಲ್ಲರೂ ನನ್ನ ಕೈಯಲ್ಲಿ ಹೊಡೆಸ್ಕೊಂಡು ಸೀದಾ ಲಾಬಿ ಕಡೆ ಪಯಣ ಬಳಸ್ತಿದ್ರು. ಏ ಇಲ್ಲಿ ಯಾವನೊಬ್ಬ ಮೇಲಿಂದ ಜಂಪ್ ಹೊಡೆದ. ಅರೇ ಮಾಚಿ, ಆಫ್ಲೈನ್ ಪ್ಲೇಯರ್ ಅನ್ಸುತ್ತೆ. ಅಂತಮಗೂ MP ಬೋಟಿಯಲ್ಲಿ ಸೈಕ್ ರೇಟ್ ನಂಬರ್ ಹೊಡೆದು ಇಲ್ಲಿಗೆ ನಾನು 13 ಕಿಲ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಸ್ಕ್ಯಾನರಲ್ಲಿ ಇನ್ನೊಬ್ಬ ಯಾವನೊಬ್ಬ ಎನಿಮಿ ಕಾಣ್ತಾ ಇದ್ದಾನೆ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ನಾನು ಓಪನಲ್ಲಿ ಓಡ್ತಾ ಇದ್ದೇನಂತ ಅಂತಮ್ಮ ACAಟಿಯಲ್ಲಿ ಫೈರ್ ಮಾಡಕ್ಕೆ ಬಂದ. ಅವನಿಗೂ MP ಬೋಟಿಯಲ್ಲಿ ಸೈಕ್ ರೆಡ್ ನಂಬರ್ ಹೊಡೆದು ಅವನನ್ನು ನಾಕ್ ಮಾಡಿ ನನ್ನ 14ನೇ ಕಿಲ್ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದೇನೆ. ನಾನು ಪೀಕ್ ಬಿಟ್ಟು ಬೇರೆ ಕಡೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಪೀಕಿಗೆ ಎಂಟ್ರಿ ಕೊಡ್ತಾನೆ ಅವರಲ್ಲ ಗುರು. ಏ ಮಚ್ಚಿ, ಇಲ್ಲಿ ಯಾರೋ ಫೈರ್ ಮಾಡೋ ಸೌಂಡ್ ಕೇಳಿ ಬರ್ತಾ ಇದೆ. ಮೋಸ್ಟ್ಲಿ ಇಲ್ಲಿ ಸರಿಯಾಗಿ ಜಗಳ ಆಗ್ತಿದೆ ಅನ್ಸುತ್ತೆ. ಓಹ್, ಯಾವನೊಬ್ಬ ಓಡ್ಕೊಂಡು ಹೋದ. ಅರೆ ಸ್ಕಾರಲ್ಲ ಅಂತ ನಮಗೆ ಸರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೇನೆ. ಏ ಯಾವನೋ ಜೆಟ್ ಹತ್ಕೊಂಡು ಮೇಲ್ಗಡೆ ಹೋದ ಗುರು. ಅರೇ ಅಂತಮ್ಮ ಬದ್ಕೊಂಡ. ಈ ಜೆಟ್ಟಿಗೆ ಎಷ್ಟು ಡ್ಯಾಮೇಜ್ ಕೊಟ್ಟೆ ಆದರೂ ಬ್ಲಾಸ್ಟ್ ಆಗಿಲ್ಲಲ್ಲ ಮತ್ತೆ. ಇದ್ರ ಬ್ಲಾಸ್ಟ್ ಆಗುತ್ತಾ ಆಗಲ್ವಾ? ಏ ಬ್ಲಾಸ್ಟ್ ಆಯಿತು, ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಆಯಿತು. ಅಂತಮ್ಮನವ್ರು ಇಲ್ಲೆಲ್ಲೋ ಲ್ಯಾಂಡ್ ಆಗ್ತಿರ್ತಾರೆ. ಏ ಇಲ್ಲೇ ಲ್ಯಾಂಡ್ ಆದ ಗುರು. ಓಹೋ ಹೋ, ಇಲ್ಲಿ ಯಾರು ಭೀಮಾಶಕ್ತಿಯಿಂದ ಸರಿಯಾಗಿ ಎನಿಮಿಗಳು ಎಂಟ್ರಿ ಕೊಡ್ತವ್ರೆ. ಈಗ ಇವರು ಜಸ್ಟ್ ಲ್ಯಾಂಡ್ ಆದವ್ರೆ ಏನೋ ಭೀಮಾಶಕ್ತಿಯಿಂದ ಎಂಟ್ರಿ ಕೊಡ್ತಾವ್ರೆ, ಒಂದು ಗೊತ್ತಾಗ್ತಿಲ್ಲ ಮಾತ್ರ. ಓ ಇಲ್ಲಿ ಬಂದ. ಅರೆ ಮತ್ತೆ ಒಬ್ಬ ಹೋಗಿ ಹಾಕಿಸ್ಕೊಂಡ, ಇನ್ನೊಬ್ಬ ಇದ್ದಾನೆ. ಅರೆ ಅವಂಗೂ ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ. ಅರೇ ವಾಲ್ ಹಾಕೊಂಡ ಮಚ್ಚಿ. ಅರೇ ಇನ್ನೊಂದು 50 HP ಇದ್ದ ಅನ್ಸುತ್ತೆ. ಶೀಟ್ ಶೀಟ್ ಶೀಟ್, ಇಲ್ಲಿ ಯಾವನೊಬ್ಬ ಎಂಟ್ರಿ ಕೊಡ್ತಾವನ ಇಲ್ಲೇ ಕೆಳಗಡೆಯಿಂದ. ಓರೇ ಅರೇ ಬಾಪ್ರೆ ಮಚ್ಚಿ, ಇನ್ನೂ ಝೋನ್ ಒಳಗಡೆ ಮಿನಿಮಮ್ ಅಂದ್ರೆ ಒಂದು 2 ಸ್ಕ್ವಾಡ್ ಸಿಕ್ಕಾಕೊಂಡಿದೆ. ಓ ಇಲ್ಲೇ ಯಾವನೊಬ್ಬ ಬಂದ, ನಾನು ಝೋನಲ್ಲಿ ಸಿಕ್ಕಾಕೊಂಡಿದ್ದೇನೆ. ಓರೇ ಅಂತವನಿಗೆ ಸ್ಕಾರಲ್ಲಿ ಸೈಕ್ ರೇಟ್ ನಂಬರ್ ಬಿತ್ತು. ಇನ್ನೊಬ್ಬ ಯಾವನೋ ಗಾಡಿಯಲ್ಲಿ ಬಂದ. ಅರೆ ಅವನಿಗೂ 38 ಹೆಡ್ ಬಿತ್ತು. ಇನ್ನೊಬ್ಬ ಇದ್ದಾನೆ ಗುರು ಲಾಂಗ್ ರೇಂಜಲ್ಲಿ, ಒಂದು ಹೊಗೆ ಹಾಕಿಸ್ಕೋತು. ಓಹೋ ಹೋ, ಮಾನ್ಸ್ಟರ್ ಟ್ರಕ್ ಅವನು ಸರಿಯಾಗಿ ರಶ್ ಹೊಡಿತವನೆ. ಏ ನಂದೊಂದು ಕಿಲ್ ಹೋಗಿ ಹಾಕಿಸ್ಕೋತ ಅನ್ಸುತ್ತೆ. ಮಾನ್ಸ್ಟರ್ ಟ್ರಕ್ ಅವ್ನು ನನ್ನ ಕಿಲ್ ಎತ್ತಿದ, ಎತ್ತೇ ಬಿಟ್ಟ ಗುರು. ಶೇಟ್. ಓಕೆ, ಇನ್ನು ಮೂರು ಜನ ಏನೋ ಝೋನಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಾನು ಜಾಸ್ತಿ ಝೋನ್ ಫೈಟ್ ತಗೊಳ್ಳೋದು ಬೇಡ, ಇಲ್ಲಿಂದ ಸೇಫ್ ಝೋನ್ ಕಡೆ ಪಯಣ ಬಳಸೋದೇ ಬೇಡ ಅನ್ಸುತ್ತೆ ಮಚಿ. ಯಾಕಂದರೆ 17 ಕಿಲ್ ಮಾಡಿ ಹೊಗೆ ಹಾಕಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ. ಓಕೆ, ಇನ್ನು 13 ಜನ ಎಲ್ಲ ಇದ್ದಾರೆ. ನಂದು 17 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇವನು ಯಾವನೋ ಮಾನ್ಸ್ಟರ್ ಟ್ರಕ್ ಅವನು ಎಂಟ್ರಿ ಕೊಡ್ತಾನೆ. ಒಂದು ಬುಲೆಟ್ ಗಾಡಿ ಕನೆಕ್ಟ್ ಆಗ್ತಿಲ್ಲ ಮಾಚಿ. ಓಕೆ, 69 61. ಅರೇ ಅಂತ ಸರಿಯಾಗಿ ಹೀಲ್ ಆಗಿದ್ದಾನೆ ಅನ್ಸುತ್ತೆ. ನಾನು ಬೇರೆ ಝೋನಲ್ಲಿ ಸಿಕ್ಕಾಕೊಂಡಿದ್ದೇನೆ, ಝೋನ್ ಸರಿಯಾಗಿ ಡ್ಯಾಮೇಜ್ ಕೊಡ್ತಾ ಇದೆ. ಸೇಫ್ ಝೋನಿಗೆ ಎಂಟ್ರಿ ಆಗುವ ಅಂತ ಅನ್ಕೊಂಡ್ರೆ ಇಲ್ಲಿ ಯಾವನೊಬ್ಬ ಅಂತ ಗಡಿ ಕಾಯ್ಕೊಂಡು ನಿಂತ್ಕೊಂಡಿದ್ದಾನೆ. ಓ ಇಲ್ಲೇ ಇದ್ದಾನೆ ಗುರು, ಪುಡ್ಚೆ ಬರ್ತಾ. ಓ ಇಲ್ಲಿದ್ದಾನೆ. ಅರೆ 17 ಅಷ್ಟೇ ಡ್ಯಾಮೇಜ್ ಬಿದ್ದಿರೋದು.
ಓರೇ ಬಾಪ್ರೆ ಬಾಪ್ರೆ ಬಾಪ್ರೆ, 10 HP ಉಳಿಸಿದಲ್ಲ ಮಾಚಿ. ಅಂತಮನು ಕೂಡ ನಾಕ್ ಆಗಿದ್ದಾನೆ. ನನ್ನನ್ನು 10 HP ಉಳಿಸವನೆ. ಹೊರ, ನನ್ನ ಲೆಫ್ಟ್ ಸೈಡ್ ಯಾವನೋ ಒಬ್ಬ ಎನಿಮಿ ಇದ್ದಾನೆ, ರೈಟ್ ಸೈಡ್ ಯಾವನೋ ಒಬ್ಬ ಓಡ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ಯಾವನೋ ಒಬ್ಬ ಕೆಳಗಡೆ ಓಡ್ಕೊಂಡ್ ಬಂದಿರೋದು ನೋಡಿದೆ. ಏ, ರಿವೈವ್ ಮಾಡ್ತಾನೆ. ಅರೇ ಬಾಪ್ರೆ, ಅಂತಮನಿಗೂ ಕೂಡ ಸ್ಕಾರಲ್ಲಿ ಸೈಕ್ ರೇಟ್ ನಂಬರ್ ಮಚ್ಚಿ. ಹೊಡೆದದ್ದೇ ಮೂರು ಬುಲೆಟ್, ಮೂರಕ್ಕೂ ಮೂರು ಬುಲೆಟ್ ಹೆಡ್ ಕನೆಕ್ಟ್ ಆಗಿದೆ. ಇಲ್ಲೇ ಯಾವನೋ ಒಬ್ಬ ನನ್ನ ಹತ್ರನೇ ಇದ್ದಾನಂತ ಮ್ಯಾಪಲ್ಲಿ ತೋರಿಸ್ತಾ ಇದೆ. ರಶ್ ಹೊಡಿತವನ ಏನು ಮಾಡ್ತಾನೋ ಒಂದು ಗೊತ್ತಾಗ್ತಿಲ್ಲ ಮಾತ್ರ. ಏ, ಲ್ಯಾಂಡ್ ಆದ ಗುರು, ಲ್ಯಾಂಡ್ ಆಗ್ತಿದ್ದಾನೆ ಯಾವನೊಬ್ಬ. ಏ, ಇಲ್ಲೇ ಇದ್ದಾನೆ. ಅವರೇ ಮಚ್ಚಿ, ಫಸ್ಟ್ ಬುಲೆಟು 72 8 ಬಿತ್ತು, ಲಾಸ್ಟ್ ಬುಲೆಟು 108 8 ಬಿತ್ತು. ಅದು MP40ಯಲ್ಲಿ. ನಂಗೂ ಸರಿ ಡ್ಯಾಮೇಜ್ ಕೊಟ್ಟ ಮಾತ್ರ. 600 ಇದು ರಿವೈವ್ ಮಾಡಿದ ಅನಿಸುತ್ತೆ. ಅವನ ಕಿಲ್ ಕೂಡ ಕನ್ಫರ್ಮ್ ಮಾಡಿದರೆ ನನ್ನ 20 ಕಿಲ್ ಕೂಡ ಕನ್ಫರ್ಮ್ ಆಗುತ್ತೆ.
Takedown spree.
ಇನ್ನೊಬ್ಬಂದು ಯಾವೊಂದೋ ಫುಟ್ ಸ್ಟೆಪ್ ಕೇಳಿ ಬರ್ತಾ ಇದೆ ಮಚ್ಚಿ. ಓ, ಇಲ್ಲೇ ಇದ್ದಾನೆ. ಹೊರ ಒಂದು ಏಮ್ ಕನೆಕ್ಟ್ ಆಗ್ತಿಲ್ಲಲ್ಲ ಗುರು. ಓ, ಇನ್ನೊಬ್ಬ ಬಂದ. ಅರೆ ಬಾಬ್ರೆ, ಅರೆ ಇವ್ರದ್ದು ಟೀಮ್ ವೈಪೌಟ್ ಆಯಿತು. ಇನ್ನೊಬ್ಬ ಇದ್ದಾನೆ, ಲೆಫ್ಟ್ ಸೈಡ್ ಇನ್ನೊಬ್ಬ ಇದ್ದಾನೆ ಮಾಚಿ. ಒಬ್ರೆ, ಎಂಥ ಸಿಚುವೇಶನಲ್ಲಿ ಸಿಕ್ಕಾಕೊಂಡಿದ್ದೇನೆ ಗೊತ್ತಾ? ಓ, ಇಲ್ಲೇ ಇದ್ದಾನೆ. ಅರೆ, ಇವಂಗೂ ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ. ನಂದು ಅಂತೂ ಅರ್ಧ ಊರು ಬಾಗ್ಲಾಯ್ತು. ಓರೆ ಬಾಪ್ರೆ, ಅಂತಮಗೆ ಫುಲ್ ಎಲ್ಲೋ ನಂಬರ್ ಕೊಟ್ಟು ಅಂತಮನು ಕೂಡ ನಾಕ್ ಮಾಡಿ ಇಲ್ಲ ಕಿಲ್ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದೇನೆ. ಇನ್ನು 1 ವರ್ಸಸ್ 1 ಸಿಚುವೇಶನ್, 22 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಏನನ್ಸುತ್ತೆ ಮಚ್ಚಿ, ಈ ಮ್ಯಾಚ್ ಬೂಯ ಮಾಡ್ಬೋದಾ? ಅಂತಮ್ಮ ಬೇರೆ ಮೇಲ್ಗಡೆ ಗಟ್ಟಿಯಾಗಿ ಸೇಫ್ ಝೋನಲ್ಲಿ ಕೂತ್ಕೊಂಡಿದ್ದಾನೆ, ನಾನು ಬೇರೆ ಕೆಳಗಡೆ ಇದ್ದೇನೆ. ನಾ ಮೇಲ್ಗಡೆ ಹೋಗುವಷ್ಟರಲ್ಲಿ ಹೊಡಿಲಿಲ್ಲ ಅಂದರೆ ಸಾಕು. ಓಹೋ, ಈಗನೇ ಡಿಮಿತ್ರಿ ಆನ್ ಮಾಡೋಣಲ್ಲ. ಅಂತ ಮುಂಗೆ ಐತೆ ತಾಳು ಮಚ್ಚಿ, ಅಂತ ಮುಂಗೆ ಐತೆ. ಏ, ಹೊರಗಡೆ ಬಂದ, ಹೊರಗಡೆ ಬಂದ, ಹೊರಗಡೆ ಬಂದ. ಅವರೇ, 95 ಡ್ಯಾಮೇಜ್ ಬಿತ್ತು. ಅವರೇ, ಬುಲೆಟ್ ಕಾಲಿಗೆ ಕನೆಕ್ಟ್ ಆಗ್ತಿದೆಯಲ್ಲ ಗುರು. ಅರೆ, ಎಷ್ಟು HP ಉಳ್ದವನು ಗುರು ಅವನು? ಓರೇ ಬಾಪ್ರೆ, ಅಂತ ಕೂಡ ಹೆಡ್ ಶಾಟ್ ಮುಖಾಂತರ ಹೊಗೆ ಹಾಕಿಸ್ಕೊಂಡ. ಇಲ್ಲಿಗೆ ನಾನು 23 ಕಿಲ್ ಮಾಡಿ ಬೂಯ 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 ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಅಮ್ಮಾಚಿ. ಹಂಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, see you, bye bye.